ನಿಂಗೆ ತಂದು ಅವ ನೋಡಲ್ಲ, ಅವ ನೋಡಲ್ಲ. ಅಯ್ ಅಪ್ಪು, ಹತ್ತಾಕತ್ತಿದ್ ನೋಡ್ಬೇಕಿತ್ತು ನೀನು. ನಡಿ, ಬಡ ಬಡ ಅಡ್ಡಾಡು. ಶ್ರೀ, ರೋಡಿಗೆ ಹೋಗ್ಬೇಡ. ಆ ಶ್ರೀ, ಏ ಅವನಿ, इधर देख। श्री, रोड को जाएगा ना, मेरे को बता। ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ. ಗುಡ್ ಮಾರ್ನಿಂಗ್ ಹೇಳಿಲ್ಲ, ಯಾಕಂದ್ರೆ ನಾನು ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ಇವತ್ತಿನ ವ್ಲಾಗ್ನ. ಹಾಗಾಗಿ ನಿಮಗೆ ಗುಡ್ ಮಾರ್ನಿಂಗ್ ತಿಳಿಸ್ಲಿಲ್ಲ. ಊಟ ಮಾಡೋ ಟೈಮ್ ಆಗೈತ್ರಿ ಈಗ ಮಧ್ಯಾಹ್ನ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಆಗೈತಿ ನನಗೆ. ಓಮನ್ ಊಟ ಆಯಿತು, ಶ್ರೀ ಊಟ ಆಯಿತು, ಈಗ ನಮ್ಮ ಮನೆಯವ್ರು ಊಟ ಮಾಡ್ತಾರ. ಬೆಂಡೆಕಾಯಿ ಹುರ್ದೀನಿ ರೀ. ನಾನು ಉರಿಯಾಕ ಇಟ್ಟಿದ್ನಿ ಮತ್ತು ಓಂಕಾರಾಗ ಊಟ ಮಾಡ್ಸಾತಿದ್ನಿ. ನಮ್ಮ ಮನೆಯವ್ರಿಗೆ ಬಂದ್ ಮಾಡಂದಿನಿ. ಕರೆಕ್ಟಾಗಿ ಬಂದ್ ಮಾಡಿಲ್ರಿ ಅವ್ರು. ಹಸಿ ಬಿಸಿ ಇದ್ದಾಗ ಬಂದ್ ಮಾಡ್ಯಾರ. ಚಂದ ಅನಿಸ್ತಾವ, ಆದ್ರೂ ಒಂದ್ ಸ್ವಲ್ಪ ಹಸಿ ಹಸಿ ಅನಿಸ್ತಾವ ಅಷ್ಟೇ, ಮತ್ತೇನಿಲ್ಲ. ಎರಡು ತತ್ತಿ ಹಾಕಿ ಪಲ್ಯ ಮಾಡೀನ್ರಿ. ಚೌಳಿಕಾಯಿ ಪಲ್ಯ ಮಾಡಾದಿತ್ತು ಇವತ್ತು ಖರೆ ಅಂದ್ರೆ ಕ್ಯಾನ್ಸಲ್ ಆತು. ಯಾಕಂದ್ರೆ ರೊಟ್ಟಿ ಮಾಡಿ ಚೌಳಿಕಾಯಿ ಪಲ್ಯ ಮಾಡಿದ್ರ ಅನ್ಕೊಂಡು ಇನ್ನು ಅವನ್ನ ಸೋಸಿದ್ದಿಲ್ಲ ಚೌಳಿಕಾಯಿನ. ಹಾಗಾಗಿ ಟೈಮ್ ಆಗ್ಬಿಡ್ತು. ನಮ್ಮ ಮನೆಯವ್ರಿದ್ರೆ ಬ್ಯಾಡ್ರಿ, ಎರಡು ತತ್ತಿ ಹಾಕಿ ಮಾಡಿ ಅದನ್ನ ಎಲ್ಲಿ ಮಾಡ್ಕೊತ ಕುಂದಿರ್ತಿ ಅಂತಂದ್ರೆ ಸರಿ ಬಿಡಂತ ಬಿಟ್ಟೆ. ನಾಳೆ ಮಾಡಿದ್ರ ಅನ್ಕೊಂಡು ಅದು ಕ್ಯಾನ್ಸಲ್ ಮಾಡೇನ್ರಿ. ಸದ್ಯಕ್ಕಂತೂ ತತ್ತಿ ಪಲ್ಯ, ಟಮಾಟೆ ಹಾಕಿ ನೀರಾಕಿ ಪಲ್ಯ ಮಾಡೀನಿ ಸ್ವಲ್ಪ ಗಟ್ಟಿ ಹಂಗೆ ಸಾರು ಮಾಡ್ತಾರಲ್ರಿ, ಅದನ್ನ ಸ್ವಲ್ಪ ಗಟ್ಟಿ ಗೀತೆ ಮಾಡೀನಿ. ಮತ್ತು ಎರಡ ತತ್ತಿ ಪಲ್ಯಕ್ಕೆ ಇದು ಹಾಕಿದ್ದಿಲ್ಲವು. ನಮ್ಮ ಮನೆಯವ್ರು ಜೋರು ಕೆಲಸ ನಡೆಸ್ಯಾರಿ. ಏನು ಮಾಡಾಕತ್ತಾರ? ಇವತ್ತು ಸೂಟಿ ಐತಿ, ಮಸ್ತ್ ಹೆವಿ ಕೆಲಸ ಮಾಡ್ಯಾರ. ಏನು ಕೆಲಸ ಮಾಡ್ಯಾರ ಅಂತ ಹಿಂದಗಡೆ ಹೇಳ್ತೀನಿ ನಾನು ನಿಮಗೆ. ಸದ್ಯಕ್ಕೆ ನಂಗೆ ಹೊಟ್ಟೆ ಹಸಿತಾರು, ನಂಗೆ ಉಣ್ಣಕ್ಕೆ ಕೊಡು ಅಂತ ಕೇಳ್ಯಾರ, ಊಟಕ್ಕೆ ಕೊಡು ನಂತ್ರಿ. ನನಗೂ ಹಸಿವು ಆಗೈತ್ರಿ. ನಂದು ಯಾರು ಕೇಳ್ತಾರೆ ಫ್ರೆಂಡ್ಸ್? ಯಾರು ಕೇಳಲ್ಪ. ಏ ಅಚ್ಚ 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 ಊಟಕ್ಕೆ ಹಚ್ ಅಚ್ಚ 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 ಊಟಕ್ಕೆ ಹಚ್ ಅಂತಾರ. ನಿಂಬೆ ಹಣ್ಣು ಎಲ್ಲಿದೆ? ಇಲ್ಲಿದೆ. ಒಂದು ಅರ್ಧ ನಿಂಬೆ ಹಣ್ಣು ಕೊಟ್ರಾತ್ರಿ. ನೋಡ್ರಿ, ಬಿಸಿ ಬಿಸಿ ರೊಟ್ಟಿ, ತತ್ತಿ ಪಲ್ಯ, ಬೆಂಡೆಕಾಯಿ ಫ್ರೈ, ಪಾಲಕ್ ಹಾಕಿ ಸಾರು, ಬೇಳೆ ಸಾರು, ಒಂದು ನಿಂಬೆ ಹಣ್ಣಿನ ಹೋಳು. ಸಂಡೇ ಇವತ್ತ ಸೂಟಿ ಐತಂತೇಳಿ ಮಾಡೀನಿ. ಹುಡುಗರು ಹೊರಗಡೆ ಆಟ ಆಡಕತ್ತಾರ ಚಂದಾಗ. ಬರ್ರಿ ನಿಮ್ಗೆ ತೋರಿಸ್ತೀನಂತ. ನಮ್ಮ ಓಮ್ ಸೂ ಮಾಡ್ಯಾನ ನೋಡ್ರಿ. ಕಿತನಾ ಸೂ ಕರೇಗಾ ಬಾಬಾ ಆಪ್ನೆ, ಕಿತನಾ ಚಡ್ಡಿ ಡಾಲ್ನೆ ಕಾ ತೇರೆ ಕು, ಹಳು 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 ಗಿರೇಗನಾಯ್ತು. ಅವಾಗೂ ಹೊರಗೆ ಹೋಗ್ಬೇಕಂತ ಆಸೆ ರೀ. ಶ್ರೀ ಕಿದಾರ ಯಾರು? ಶ್ರೀ ಹೊರಗಡೆ ಹೋಗ್ಬೇಡ ರೋಡಿಗೆ.
कितनी भी अच्छी फील्डिंग कर लो।
ಶ್ರೀ ರೋಡಿಗೆ ಹೋಗ್ಬೇಡ. ಶ್ರೀ ಏ ಅವನಿ इधर देख, श्री रोड को जाएगा ना, मेरे को बता.
कितना रन का गेम है? कितना भी कर सकते हैं, बाद में तेरे को मुझे हराना पड़ेगा। मेरे से ज्यादा रन। 5-0, 5-0। नहीं, इधर ही है ना बॉल।
ನಿಂಗೆ ತಂದು ಅವ ನೋಡಲ್ಲ, ಅವ ನೋಡಲ್ಲ. ಅಯ್ ಅಪ್ಪು ಹತ್ತಾಕತ್ತಿದ್ ನೋಡ್ಬೇಕಿತ್ತು ನೀನು. ಕಾಲ್ ಹಾಕಿ ಹೊರಗೆ ಬಿಟ್ರೆ ಅವಾಗ ಭಾರಿ ಖುಷಿ ಈಗ. ಹತ್ತನಂತ ಹತ್ತನಂತ. ಹಿಡಿ. ನಾ ವಿಡಿಯೋ ಚಾಲು ಮಾಡೀನಿ, ಏನೋ ಹಚ್ಬೇಡ ವಿಡಿಯೋದಾಗ. ಬಂತು ಗುಂಡು ಬಂತು. ಯಪ್ಪ, ಒಂದ್ ಲೀಟರ್ ರೊಟ್ಟಿ ಕೊಡು ಅವನ ಕೈಯಾಗ. ಅಂಕಲ್ ಬಂದ. ನಮ್ಮ ಓನರ್ ಅಂಕಲ್ ಕಾಲಿಗೆ ಪೆಟ್ಟಾಗ್ಯದಂತ್ರಿ, ಬಾತದಂತದು. ಹಂಗಾಗಿ ಸ್ವಲ್ಪ ಐಸ್ ಪ್ಯಾಕ್ ಇದ್ರ ಕೊಡು ಅಂತಂದ್ರು. ನಮ್ಮ ಮನ್ಯಾಗ ಈ ಥರ ಐತ್ರಿ ಇದು. ಏನಾದ್ರು ಪೆಟ್ಟಾದ್ರೆ ಹಚ್ಕೊಳ್ಳೋದು. ಇಲ್ಲಿ ಓಪನ್ ಮಾಡಿ ನೀರು ತುಂಬೋದು ನೋಡ್ರಿ ಇದು. ಇಲ್ಲಿ ಓಪನ್ ಮಾಡಿ ನೀರು ತುಂಬೋದು, ಆಮೇಲೆ ಈ ಥರ ಪ್ಯಾಕ್ ಮಾಡೋದ್ರಿ ಇದು. ಹುಡುಗರು ಅದಾವನ್ನ ಸಂಬಂಧ ನಮ್ಮ ಮನೆಯವ್ರು ತೊಗೊಂಡಾರ ಇದನ್ನ, ಬೀಳ್ತಾರೆ ಹೇಳ್ತಾರೆ ಅಂತೇಳಿ ಈ ಥರ ಪ್ಯಾಕ್ ಮಾಡೋದು. ಇದನ್ನೇನೈತಿ ಐಸ್ ಆಗಲ್ಲ ಇಟ್ಟಿವಂದ್ರೆ ಐಸ್ ಆಗತ್ತೆ ರೀ. ಒಂದ ಕೈಲೇ ವಿಡಿಯೋ ಮಾಡೋದು ತೋರಿಸೋದು. ಈ ಥರ ಐಸ್ ಬರುತ್ತೆ ನೋಡ್ರಿ, ಈ ಥರ ಐಸ್ ನೋಡ್ರಿ ಇದು.
ಪ್ಲಾಸ್ಟಿಕ್
ಹುಡುಗರು ಎಷ್ಟು ಚಂದ ಆಡತ್ತಾರ ನೋಡ್ರಿ ಇಲ್ಲೆಲ್ಲ.
ಅದೇ ಅವಳು.
नहीं, अभी मैं आउट नहीं होगा आसानी से। एक बार छक्का। 48, 49, 50, 51, 52, 53।
51, 51. मैं गलत गिन लिया थोड़ा।
ಇದು ನಾವು ಗುಂಡಣ್ಣ ಗುಂಡಣ್ಣ ಗುಂಡಣ್ಣ, ಹೊಟ್ಟೆ ತುಂಬಾ ಉಣ್ಣಣ್ಣ. ಹೆಂಗೈತಪ್ಪ ಅಪ್ಪು ಅಡಿಗೆ? ಆದ್ರೆ ಇವತ್ತೇನು ಸ್ವೀಟ್ ಮಾಡಕ್ಕಾಗಿಲ್ಲ.
ಮಸ್ತ್ ಸೂಪರ್ ಆಗೈತ್ರಿ.
ಯಾವುದು?
ತತ್ತಿ ಪಲ್ಯ, ಸಾಂಬಾರು, ಪಾಲಕ್ ಪಲ್ಯ, ಪಾಲಕ್ ಸಾಂಬಾರು ಮತ್ತು ಇವು ಬೆಂಡೆಕಾಯಿ ಕಚ್ಚಾ ಫ್ರೈ. ಎಷ್ಟು ಇಷ್ಟು ಫ್ರೈ ಇಲ್ಲ, ಸ್ವಲ್ಪ ಎಣ್ಣೆ ಖಾರ, ಸ್ವಲ್ಪ ಉಪ್ಪು ಹಾಕಿ ಚಲೋ ಅನಿಸ್ತದೆ ಊಟದಾಗ ತಿನ್ನಕ.
ನಾ, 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 ನಾ. ತ, ನಾ, ನಾ, ನೀ, ನೀ, ನಾ.
ಸರಿ, ಎಲ್ಲರೂ
ಏನು ಸ್ವೀಟ್ ಮಾಡಿಲ್ಲ ಆದ್ರ. ಓ, ಕಾಜಿರ್ತಾವ ಸರಿ ನೋಡಿ.
ಇಷ್ಟ ಮಾಡಿದ್ರಾಗ ಸಾಕಾಗಿರ್ತೈತಿ ಹುಡುಗರು ಕರ್ಕೊಂಡ್ ಕೇಸಿ. ಇದ ಭಾಳ ಆಯ್ತು. ಮತ್ತೇನು ಸ್ವೀಟು ಇಷ್ಟ ಸಾಕು.
ಓಮು ಓಮು, ಇದ್ರ ದೇಖೋ ಅಜ, ಸ್ಲೋ ಮೋಷನ್ ಅಜ. ಫ್ರೆಂಡ್ಸ್ ನೋಡ್ರಿ, ನಮ್ಮ ಓಂಕಾರಗ ಬೂಟ್ ತಗೊಂಬಂದೀವಿ, ಎಷ್ಟು ಮಸ್ತ್ ನಡೀತಾನ, ಖುಷಿ ಅವಾಗ, ಭಾರಿ ಖುಷಿ. Very good, very good, very good. Pam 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 pam. Very good, very good, very good, very good, very good, very good. ಆಜ ಆಜ. ಸ್ವಲ್ಪ ಕಾಲ್ ಜರಿತಾವ್ರಿ ಅವ, ಮತ್ತೇನಿಲ್ಲ. ಸಾವ್ಕಾಶ್ ಸಾವ್ಕಾಶ್. ಬೂಟ್ ಕೆಳಗ ಪ್ಲಾಸ್ಟಿಕ್ಕಿನ ಟೈಪ್ ಅದಾವಲ್ಲ. ಅಜ ಓಂ ಅಜ, ಸರಿ ದರಿ ಬಿಡು. ಅಜ ಅಜ ಬಾಬು, ಸ್ಲೋ ಮೋಷನ್ ಸೆ ಅಜ. ನಿಂದಂದು ಆಜ. Very good, nice. ಏ ಗಿರ್ ಗಯಾ. ಆಜ, ಉಠೋ. Very good, very good. ನಾ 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 ನಾ. ಸಾವಕಾಶ್ ಸಾವಕಾಶ್ ಸಾವಕಾಶ್. ಆಜ ಬಾಬು, ಆಜ ಬಾಬು. Very good. ಪಾಂ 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 ಪಾಂ. Very nice. Full ಖುಷಿ ನೋಡ್ರಿ ನನಗಂತ, ನಮ್ಮ ಮಾತಾಡಕತ್ತಾನ ಅಂತ ಹೇಳಿ. Ding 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 ding. ನಡಿ, ಬಡ ಬಡ ಅಡ್ಡಾಡು.
ಚಲೋ ಅದಾವ ಚಪ್ಪಲ್.
ಚಪ್ಪಲ್ ತಗೊಂಡಿರಿ ಶ್ರೀಗೆ. ಎಷ್ಟು ಜೋಡ ಹುಡುಕಿದ್ವಿ. ಬರೇ ನಂಗೆ ಸಾದೇ ಬೇಕಿತ್ತು, ಒಟ್ಟ ನಾ ಕೈ ಹಚ್ಚಲಾರ್ದ ಅವನೇ ಹಾಕೋಬೇಕಾಗಿತ್ತು. ಅಂಥವು ತಗೊಳಕತ್ರ ಅಡ್ಡಾಡಕ ಬರ್ಲಿಲ್ಲ, ಕುಂಟ್ರ ಅಡ್ಡಾಡ್ದಂಗ ಅಡ್ಡಾಡಕತ್ತ. ಇವನ್ ತಗೊಂದಿವ್ರಿ ಸ್ವಲ್ಪ ಬೇಸಿ ಅವಕುರ್ಕಿನ. ಇವಕ್ಕೂ ಒಂದ್ ಸ್ವಲ್ಪ ಕೈ ಹಿಡಿಬೇಕು, ರೂಢಿ ಆದ್ರೆ ತಾನೇ ಹಾಕೋತಾನ. ಶ್ರೀ ಕಣ್ ನೋಡು, ಹಾಯ್ ಮಾಡಂಗೆ. ನಡೀರಿ, ನಮ್ಮ ಮೊಮ್ಮಗ್ ನೋಡ್ತೀವಿ ನೋಡ್ರಿ ಸದ್.
ಮುಚ್ಚಾಕತ್ತಾರ ನಡಿ, ಬಡ ಬಡ ಎಲ್ಲ.
ಶ್ರೀ ಬಾಯಿಲೆ ಶ್ರೀ.
ಬಿಟ್ಟೋಕಿ ನೋಡಿ ನಾವು.
ಬಾ ಆ ಕಡೆ. ಏಯ್ ಶ್ರೀ, ಶ್ರೀ, ಹಾ ಹೊಡಿತಾರ ನೋಡವ್ರು. ಅಂಗಡಿಯವ್ರು ಬಂದ್ರಿ ಇಲ್ಲಿಗ. ಮಾರ್ಸು ಹೌದು ಹೊಡಿತಾರ ಅವರು. ಬಾ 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 ಬಾ, ಜಲ್ದಿ ಬಾ, ಜಲ್ದಿ ಬಾ ಬಾ. ಹೊಡಿತಾರ ನೋಡು, ಗಜ್ಜಾಕ್ತಾರ.
उसको बोलने में कंप्लेंट मेरे को आके बोलता है, मैं बना देता। बनाने वाले को बोलना।
ನಡೀತಾವಲ್ಲ ಓಯ್.
पेट भरता है क्या?
ಹ್ಞೂ.
ಹಾಯ್ ಫ್ರೆಂಡ್ಸ, ನೋಡ್ರಿ ನಂದು ಡೈಲಿ ಕೆಲಸ. ಕಾಳು ನೆನೆ ಇಟ್ಟಿದ್ದೆ ರೀ ನಾನು, ಹೆಸರು ಕಾಳು. ಅವನೇನೈತಿ ಬಸ್ತು ಈ ಥರ ಅರ್ಬ್ಯಾಗ ಕಟ್ಟಿ ಹಾಕಿನಿ, ಹಿಂಗತ್ತೆ ಕಟ್ಟಿನಿ ರೀ. ನಾಳೆ ಸಬ್ಬಸ್ಗೆ ಐತಿ, ಹೆಸ್ರು ಕಾಳು ಹಾಕಿ ಸಬ್ಬಸ್ಗೆ ಕಾಳು ಮಾಡಕ್ಕೆ ಬರುತ್ತಾ ಅಂತೇಳಿ ಬಾಂಡೆ ತಿಕ್ಕಿನ್ರಿಪ್ಪ. ಬಾಂಡೆ ತಿಕ್ಕಿ ಗ್ಯಾಸ್ ಕಟ್ಟಿ ಒರ್ಸಿನಿ. ನಮ್ಮ ಮನೆಯವರು ಇವತ್ತು ನಿಂಬೆ ಹಣ್ಣು ಕಟ್ ಮಾಡಂದಾಗ ಇಲ್ಲಿಟ್ಟೆಲ್ಲ ಹೊಲಸು ಮಾಡಿಬಿಟ್ಟಾರ. ಎಷ್ಟು ತಿಕ್ಕಿದ್ರೂ ಹೋಗಂಗಿಲ್ಲ ರೀ ಅದು ಯಾವ ನಿಂಬೆ ಹಣ್ಣು ಕಟ್ ಮಾಡಿದ್ದು. ನೋಡ್ರಿ ಇಷ್ಟು ಬಾಂಡೆ, ಇಲ್ಲಿ ನೀರು ಚೆಲ್ಲಬೇಕು ನೋಡು. ಹಿಂದಗಡೆ ಟೈಮ್ ಅಂತೂ ಸಿಕ್ಕಾಪಟ್ಟೆ ಆಗೈತಿ. ಇಲ್ಲಿ ನೋಡ್ರಿ ಲೈಜಾಲು, ಶಾಂಪು, ಸಾಬೂನು, ಬಟ್ಟಿಗೆ ಹಚ್ಚವು, ಮೈಗೆ ಹಚ್ಚು, ಬಾಂಡೆ ತಿಕ್ಕವು ಎಲ್ಲ ಮ್ಯಾಗ ಇಟ್ಟಿದ್ನಿ. ಉಪಯೋಗಿಸವು ಇಲ್ಲಿಷ್ಟು ಇಲ್ಲೊಂದಿಷ್ಟು ಇಟ್ಕೊಂಡಿದ್ನಿ. ಇಲ್ಲಿ ನನಗೆ ಇವತ್ತೊಂದು ಸ್ವಲ್ಪ ನಮ್ಮ ಮನೆಯವ್ರು ಕೆಲಸ ಮಾಡಿದ್ರ ಅಂತ ಹೇಳಿದ್ ನೋಡ್ರಿ. ಈ ಬಾತ್ರೂಮ್ ಮ್ಯಾಗ ಬಂದ್ರ ಇಲ್ಲೊಂದು ಕಲ್ಲು ಇದ್ದಿದ್ದು ನಿಮಗೆ ಕಾಣಿಸ್ತಿತ್ತು ಮುಂಚೆ, ಇವಾಗಿಲ್ಲ. ಅದನ್ನ ಯಾಕೆ ತೆಗ್ದಿನಪ್ಪ, ತೆಗ್ದೀವಿ ಇವತ್ತ. ಯಾಕೆ ತೆಗ್ದೀವಿ ಅಂತಂದ್ರ ಇಲ್ಲಿ ನೋಡ್ರಿ, ಈ ತರ ನಮ್ಮ ಮನೆಯವರು ಸಾಚ ಇವತ್ತ ರೆಡಿ ಮಾಡಿದ್ರು. ಇದೆಲ್ಲ ಪಳಿ ಹಾಕಿಸಿ ಎಲ್ಲ ಮ್ಯಾಗಿಡಂಗ ಈ ತರ ಸಿಸ್ಟಮ್ ಮಾಡಿದ್ರು. ಇದು ನಂಗೆ ಮೇನ್ ಬೇಕಿತ್ರಿ.
ಯಾಕೆ ಇದು ನಂಗೆ ಬೇಕಿತ್ತಪ್ಪ ಅಂತಂದ್ರ, ಇವೆಲ್ಲ ಸಾಮಾನ ಇದೆಲ್ಲ ಡೈಲಿ ಯೂಸ್ ಮಾಡವ್ರಿ ಇವು. ನೀಲಿ ಇರ್ಬೋದು, ನೀಲಿ ಡೈಲಿ ಯೂಸ್ ಆಗಂಗಿಲ್ಲ. ಆದ್ರ ಅದು ಪಿನಾಲು, ಲೈಸಲು, ಡೆಟಾಲು, ಮೈಗಚ್ಚು ಸಾಬೂನು, ಇವತ್ತು ಹುಡುಗರ ಶಾಂಪೂ, ಇದೆಲ್ಲ ಡೈಲಿ ಯೂಸ್ ಮಾಡೋದು. ಇದು ನಂಗೆ ಇಲ್ಲಿ ಭಾಳ ಅಂದ್ರೆ ಭಾಳ ಅಡಚಣೆ ಆಗಾಕತ್ತೈತ್ರಿ. ಇಲ್ಲಿತ್ತಲ್ರಿ ಅಡಚಣೆ ಅಂದ್ರೆ ಇಷ್ಟು ದಿನ ತನಕ ಏನು ಅನ್ಸಿಲ್ಲ ನನಗೆ. ಈಗೀಗ ಶ್ರೀ ನಮ್ಮ ಓಮ ಬಚ್ಚಲ್ದಾಗ ಬಂದಾಗ ನಾ ಒಂದ್ ವೇಳೆ ಬಂದ್ನು ಅಂತಂದ್ರ ಬಾತ್ರೂಮ್ದಾಗ ಏನ್ ಮಾಡ್ತಿದ್ನಂದ್ರ ಸೀದಾ ಇವಾಗ ಸಂಡಸ್ ಕುಂದ್ ಏನಾದ್ರೂ ಹಿಂಗ್ ಶಿ ಮಾಡಿದ್ನು ಅಂತಂದ್ರ, ಇಲ್ಲ ಜಳಕ ಮಾಡಿಸ್ಬೇಕಾಗಿತ್ತು ಅಂತಂದ್ರ ಇಬ್ರು ಒಮ್ಮೆ ಕರ್ಕೊಂಬಂದ್ ಒಬ್ಬೊಂದ್ ಬಕೆಟ್ನಾಗ ಒಬ್ಬೊಂದ್ ಜಳಕ ಮಾಡಿಸ್ತಿರ್ತೀನಿ ನಾನು. ಆ ಟೈಮ್ದಾಗ ಓಂಕಾರ ಬಕೆಟ್ಲಿಂದ ಹೊರಗ್ ಬರ್ತಾನೆ. ಇವಾಗ ಹೊರಗ್ ಬಂದ್ನು ಅಂತಂದ್ರ ಇಲ್ಲಿ ಇಟ್ಟಿರೋಂಥ ಸಾಮಾನನ್ನ ಎಲ್ಲಾನು ಪ್ರತಿಯೊಂದನು ತೆಗದ್ ತೆಗದ್ ಒಗೆಯೋದು, ಕೆಡವೋದು, ಹಿಂಗ್ ಮಾಡ್ತಿದ್ದ. ನನಗದು ಜಗನೂ ಹತ್ತಕ್ಕಿತ್ತು, ಇಲ್ಲೇ ಕುಂದ್ರಬೇಕಿತ್ತು ನಾನು. ಇಲ್ಲಿ ಕುಂತು ಈ ಕಡೆ ಜಳಕ ಮಾಡಿಸೋದು ಈ ತರ ಏನಾರ ಮಾಡಿಸ್ಬೇಕಾಗಿತ್ತ. ಹಂಗಾಗಿ ನಮ್ಮ ಮನೆಯವರ ಡೈಲಿ ಡೈಲಿ ಎತ್ತಿಡಕ ಬ್ಯಾಸ್ರನು ಆದಂಗ ಆತ, ಬಿಡಂಗಿಲ್ಲ ಹುಡುಗ ಅಂತೇಳಿ ಸ್ವಲ್ಪ ಬಾತ್ರೂಮ್ ಇಂಬುನು ಅನ್ಸುತ್ತ ಇಬ್ಬರಿಗೆ ಸ್ನಾನ ಒಮ್ಮೆ ಮಾಡ್ಸಾಗ ಅದೆಲ್ಲ ಅನ್ಕೊಂಡು ಈ ತರ ಪ್ಲಾನ್ ಮಾಡ್ಕೇಸಿ ಈಗ ಮ್ಯಾಗ ಇಟ್ಟರಿ. ನಾನು ಒಂದಿಷ್ಟು ಸಾಮಾನು ಅದಾವ ಇನ್ನೂ, ಇಲ್ಲಿ ಕಡೆಗಿಟ್ಟು ಸಾಬೂನು ಅಲ್ಲಿವು ಇಲ್ಲಿವು ಇವೆಲ್ಲ ತಕೊಂಡ್ ಕೇಸಿ ಒಳಗೆ ಇಟ್ಕೊಂಡೆ ಅಂತಂದ್ರ ಮತ್ತೆ ಡೈಲಿ ಯೂಸ್ ಮಾಡಾಕನು ಇಲ್ಲೇ ಯೂಸ್ ಆಕೋರಿ. ಮತ್ತೆ ಬೇಕಂದಾಗ ಮೇಲೆ ತಕೊಳಕ್ ಬರ್ತೈತಿ. ಹಿಂಗಾಗೈತೆ ನೋಡ್ರಿ ಕಿಚನ್ ರೂಮ್. ಇವತ್ತು ಸ್ವಲ್ಪ ಟೈಲ್ಸ್ನು ಒರೆಸಿದ್ದೆ ರೀ, ಯಾಕಂದ್ರ 2-3 ದಿನ ಆಗಿತ್ತು ಟೈಲ್ಸ್ ಸಾಬೂನ್ ಹಚ್ಚಿ ತಿಕ್ಕಿ ಒರೆಸ್ಕೊಂಡಿದ್ದಿಲ್ಲ. ಎಷ್ಟು ಮಾಡಿದ್ರು ಅಷ್ಟೇ ರೀ, ಮನೀಗ ಕಮ್ಮಿ ಇಲ್ಲ ನೋಡ್ರಿ. ಇದು ಟೊಕ್ ಟೊಕ್ ಅನ್ನತ್ತಿದ್ದು ಟೈಲ್ಸ್ ಆವಾಜ್ ಬರ್ತ ಅನ್ಸುತ್ತೆ. ನೀರ್ ಹಚ್ಚಿ ಜಾಸ್ತಿ ಒರ್ಸಂಗೂನು ಇಲ್ರಿ, ತಂಬ್ಲರ್ ಬಿ ಮಾಡಿ ಸುಮ್ಮನೆ ಸ್ವಲ್ಪ ಇದನ್ನ ಮಾಡ್ಕೊಳ್ಳೋದು. ಜಾಸ್ತಿ ಏನ್ರ ಮಾಡಕತ್ರ ನೀರ್ ಹೋಗಿ ಮತ್ತೆ ಪಳ್ಳ ಮೊದ್ಲೇ ಪಳ್ಳದವ್ರಿ, ಮತ್ತೆ ಕತ್ತರಿಸಿ ಬಿದ್ರೆ ಏನ್ ಮಾಡ್ಬೇಕಾ? ನೋಡಾಕ ಇಷ್ಟರ ಚಂದ ಅನ್ಸುತ್ತ, ಒಳ್ಳೆ ಕತ್ತ. ಆ ಥರ ಏನಾರ ಆದ್ರೆ ಇವ್ರು ಮಾಡ್ಸೋರ್ನಲ್ಲ, ಇಷ್ಟೇ ಚಂದ ಅನ್ಸುತ್ತೆ ಇರ್ಲಿಕ್ಕೆ ಭಾಳ ಇದು ಅಂದಂಗ ಅನ್ಸುತ್ತೆ ಇದು ಗ್ಯಾಸ್ ಕಟ್ಟಿಂದು. ನನ್ನ ಮಕ್ಳು ಏನ್ ಮಾಡತ್ತಾರ ನೋಡೋಣ ಬರ್ರಿ. ಇಂಥ ಕಾರ್ಬಾರ್ ಗಿತ್ತ್ಯಾರ ಅದಿಲ್ಲ ನೀವು. ಬಾ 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 ಬಾ. ಟೈಮ್ ನೋಡ್ರಿ ಅಲ್ಲಿ 11:30 ಯಾಕೆ ಬಂದೈತಿ. ಇವ್ರಿಬ್ರು ಹೊರಗಡೆ ಹೋಗಿದ್ರು, ಶ್ರೀ ಪಪ್ಪ ಮತ್ತೆ ಶ್ರೀ ಇಬ್ರು ಓಮ್ ಮಲ್ಕೊಂಡಿದ್ದಾರೆ. ನಾ ಬಾಂಡೆ ಅದನ್ನೆಲ್ಲ ತಿಕ್ಕೊಳಕತ್ತಿದ್ನಿ. ಶ್ರೀ ನಿನ್ ಚಪ್ಪಲ್ ಹಾಕೊಂಡ್ ತೋರ್ಸು, ಶ್ರೀ ವಿಡಿಯೋ ಮಾಡತ್ತೀನಿ, ಚಪ್ಪಲ್ ಹಾಕೊಂಡ್ ತೋರ್ಸಪ್ಪಾಜಿ. ಇವ್ರಿಬ್ರು ಬಂದ ತಕ್ಷಣ ಶ್ರೀ ಅವಾಜಿಗೆ ಓಂಕಾರ ಎದ್ದು ಬಿಟ್ಟಾರಿ ಮಲ್ಕೊಂಡವ. ಅಪ್ಪು ಶ್ರೀ ಚಪ್ಪಲ್ ಹಾಕೊಂಡ್ ತೋರ್ಸು, ಮತ್ತೆ ಇರ್ಲಿಕ್ಕೆ ಓಂಕಾರ ಹಾಕೋತ ನೋಡು. ಹಾಕೊಳ್ಳಿ ಓಮ್. ಹಾ ಹಾಕೋ ಹಾಕೋ. ನಿಮಗ್ ನೆನ್ಪಿರೋದು ಇರ್ಬೋದೋ ಏನ್ರ ಫ್ರೆಂಡ್ಸ್ ರೀ, ಫಸ್ಟ್ಲಿಂತ ನಾನು ವಿಡಿಯೋ ನೋಡ್ಕೋತ ಬಂದವರು ಈ ಬೂಟ್ ನೋಡಿದ್ರೆ ನಿಮಗೆ ಏನ್ ಅನ್ಸುತ್ತ ಕಮೆಂಟ್ ಮಾಡಿ ಹೇಳ್ರಿ. ಮತ್ತ ನಾನು ಹೇಳ್ತೀನಿ ನೋಡ್ರಿ. ಫಸ್ಟ್ ನಮ್ಮ ಶ್ರೀಗೆ ಅಂತೇಳಿ ಫಸ್ಟ್ ಬೂಟ್ ತಗೊಂಡಿದ್ದು same colour, same design, same ಎಲ್ಲಾನು ಸೇಮ್. ಇವೇ ಬೂಟ ನಮ್ಮ ಶ್ರೀಗೆ ನಾ ತಗೊಂಡಿದ್ದು ಫಸ್ಟ್ ಟೈಮ್. ನಿಂಗೆ ಬರಲ್ಲ ಅಪ್ಪಾಜಿ, ನಿನ್ ಚಪ್ಪಲ್ ಮಸ್ತ್ ಅದ ಒಬ್ಬ ಗೊಂಬೆ ಐತದ್ರ ಮ್ಯಾಗ ತೋರ್ಸು, ಹಾಕೊಂಬ ಗೊಂಬೆ ಐತೆ ಹಾಕೊಂಬ. ಓಮನ್ ಹೂವು ಮತ್ತೆ ಅಲ್ಲಿ ಹೋಗಿದ್ವಿ, ಹುಡ್ಕ್ಯಾಡತ್ತಿದ್ವಿ, ಕಾಸ್ಟ್ಲಿನೂ ಇದ್ದು ರೀ, ಭಾಳ ಕಾಸ್ಟ್ಲಿ ಇದ್ದು ಬೂಟ. ಆ ಈ ಗೊಂಬೆ ಐತಿ ನಮ್ ಶ್ರೀ ಬೂಟಿನ ಮ್ಯಾಗ. ವಾ, ತೋರ್ಸ್ ತೋರ್ಸು ಗೊಂಬೆ ತೋರ್ಸ, ಅಲ್ಲಿ ಐತಲ್ಲ ತೋರ್ಸ ಅಂತಂದು ಗೊಂಬೆ ತೋರ್ಸ. ಇವತ್ತನ್ನು ಹಿಡ್ಕೊಂಡ್ ಕುಂತ, ಇವತ್ತನ್ನು ಹಿಡ್ಕೊಂಡ್ ಕುಂತ. ಹಾಕೋ ನೋಡೋಣ ಹೆಂಗ್ ಹಾಕೋತಿ, ಹಾಕೋ ನೋಡೋಣ. ಏ ತಪ್ಪು, ಈ ಕಾಲಿಗೆ ಹಾಕೋ, ಈಚೆ ಕಡೆ ಕಾಲಿಗೆ ಹಾಕೋ ಶ್ರೀ. ಹಾ ವೆರಿ ಗುಡ್. ಹಾ ವೆರಿ ಗುಡ್. ಇನ್ನೊಂದು ಹಾಕೋ ಅಪ್ಪಾಜಿ, ತುಂಬ ಅಲ್ಲಿ ಅಲ್ಲಿ ನೋಡಿ. ಭಾರಿ ಕಾಸ್ಟ್ಲಿ ರೀ, 250 300 ಇಟ್ಟಿಟ್ಟು ಹುಡುಗರು ಬೂಟ್ ಅಂದ್ರೆ ಕ್ವಾಲಿಟಿನೂ ಚಲೋ ಇದ್ದವು. ಇವಾಗ ನಮ್ಮ ಶ್ರೀ ಏನು ದೊಡ್ಡ ಬೂಟ್ ಅದಾವಲ್ಲ ಆ ಥರ ಇದ್ದು ಬೂಟ. ನಮ್ಮ ಓಂಕಾರ ಸದ್ಯಕ್ಕಷ್ಟು ಹೆವಿ ಬೂಟ್ ಬೇಡ. ಮತ್ತು ನಮ್ಮ ಓಂಕಾರಗ ಈ ಥರ ಕಟ್ಟುದು ಮತ್ತು ಈ ಥರ ಪಟ್ಟಿದು ಬೇಕಿತ್ತು. ಯಾಕಂದ್ರೆ ವಾಕರ್ದಾಗ ಅವ್ರ ಶ್ರೀ ನಮ್ಮ ಶ್ರೀ ಓಂಕಾರ ಪಪ್ಪ ಇವಾಗ ಬೂಟ್ ತೊಗೊಂಡಿದ್ದೆ ಇದೇ ಉದ್ದೇಶಕ್ಕೋಸ್ಕರ ರೀ. ಆ ರಾತ್ರಿ ಟೈಮ್ದಾಗ ಏನು ಹೋಗ್ತಾರಲ್ರಿ ಹೊರಗೆ ರೋಡ್ನ್ಯಾಗ, ಅವಾಗ ಕಾಲಿಗೆ ಏನಾದ್ರು ಚುಸ್ತಾವ ಅನ್ನೋದಕ್ಕೋಸ್ಕರ ಅವು ಶ್ರೀ ಬೂಟ್ ಅದಾವ ಎಕ್ಸ್ಟ್ರಾ ಅವ್ನ ಹಾಕಿದ್ವಿ ಅಂತಂದ್ರ ಅವು ಇಲ್ಲಿ ಲೂಸ್ ಆಗಿ ಬಿಚ್ಚಿ ಬಿಡ್ತಾವು. ಹಂಗಾಗಿ ವೆರಿ ಗುಡ್. ವಾವ್ ತೋರ್ಸಪ್ಪಾಜಿ. ವಾವ್ ನಮ್ಮ ಶ್ರೀ ಹಾಕೊಂಡನ್ ಚಂದದ ಗೊಂಬೆ ಐತಲ್ಲ. ಹೌದು, ಒಮ್ಮುಂದಕ್ಕಿಲ್ಲ ಚಂದ ಇಲ್ಲ ಒಮ್ಮುಂದು. ನೀನು ಭಾರಿ ಚಂದ ಅದಾವಿಲ್ಲ ಅಪ್ಪಾಜಿ. ಶ್ರೀ ಚಪ್ಪಲ್ ನೋಡ್ರಿ. ಹಂಗಾಗಿ ಇವೇ ತಗೊಂಬಂದ್ವಿ. ನನಗೆ ನೋಡಿದ ಊಟ ನಾವು ನಮ್ಮ ಶ್ರೀಗೂ ಇವೇ ತಗೊಂಡಿದ್ವಲ್ಲ, ಓಂಕಾರಗೂ ಇವೇ ತಗೊಳ್ಳೋಣ ಅನ್ಕೊಂಡು ಮತ್ತೆ ಇವೇ ತಗೊಂಡೆ ನೋಡ್ರಿ. ಇವತ್ತೇ ಹಾಕಿ ತಗೊಂಬಂದಿವಿ. ಇಷ್ಟು ಜಲ್ದಿ ಹಾಕೊಂಡು ಇಷ್ಟು ಹೊಲಸದು ಇವು. ಡೊಂಬಿ ಅದಾವಲ್ಲ, ಎಲ್ಲದ ಡೊಂಬಿ ಡೊಂಬಿ ಅಂತಪ್ಪು. ಹಾಯ್ ಫ್ರೆಂಡ್ಸ್ ಅನ್ನ. ಹೌದು ಹೌದು, ಎಲ್ಲೈತಿ ಗೊಂಬಿ? ಹಾಂ ಹಾಯ್ ಫ್ರೆಂಡ್ಸ್ ಅನ್ನ. ಚಪ್ಪಲ್ ಹೆಂಗದವ್ರಿ ಅನ್ನ, ನೀ ಕೇಳ ಹೆಂಗದವ್ರಿ ಅನ್ನ, ಹೆಂಗದವ್ರಿ? ಯಾರು ಚಂದದವ ಅಂತ ಕಮೆಂಟ್ ಮಾಡ್ರಿ ಅನ್ನ. ನಮ್ಮ ಶ್ರೀಗೆ ಯಾಕೆ ನಾನು ಚಪ್ಪಲ್ ತಗೊಂಡೆಪ್ಪ ಅಂದ್ರೆ ಶ್ರೀಗೆ 3 ಸೆಟ್ ಅದಾವ್ರಿ. ಒಂದು ಇವು, ಇನ್ನೊಂದ್ ಜೋಡ್ ಚಪ್ಪಲ್, ಇನ್ನೊಂದ್ ಜೋಡ್ ಹೊಸ ಬೂಟ್, 3 ಜೋಡ್ ಅದಾವ. ಯಾಕಂತಂದ್ರ ಇದೊಂದ್ ಜೋಡ್ ಎಕ್ಸ್ಟ್ರಾ. ಏ ಶ್ರೀ ಕಿತ್ಬಾರ್ದಪ್ಪಾಜಿ, ಹಾಳಾಗತ್ತಿಲ್ಲ ಕಿತ್ತಿದ್ರ. ನೋಡ್ ನೋಡ್ ನೋಡ್, ಕಿತ್ಬಾರ್ದಂತ ಹೇಳತ್ತೀನಿಲ್ಲ ನೋಡ್ರಿ ಇಲ್ಲಿ.
Shri love you.
Baby cube ತರ್ಬೇಕಪ್ಪು, ಅವಾಗ ಕಿತ್ತಾನ ಇರ್ಲಿಕ್ಕೆ. ಐಡಿಯಾನ ಇದ್ದಿದ್ದಿಲ್ರಿ ನನಗ ಚಪ್ಪಲ್ ತಗೋಬೇಕಂತೇಳಿ. ಅವಾಗೂ ಚಪ್ಪಲ್ ತಗೊಂಡಿ. ಯಾಕಂತಂದ್ರ ಅಲ್ಲಿ ದಿನಾನು ಡೈಲಿ ಹೊರಗಡೆ ಹೋಗೋ ಟೈಮ್ದಾಗ ಓಂಕಾರ್ನ ಒತ್ಕೊಂಡಿರ್ತಿದ್ನಿ ನಾನು. ಸ್ತ್ರೀಗೆ ಚಪ್ಪಲ್ ಹಾಕೋ ಬೂಟ್ ಹಾಕೋ ಅಂತೇಳ ನಾನು ಅವಾಗ ಹಾಕೊಳಕ್ ಬರ್ತಿದ್ದಿಲ್ಲ.
Gorilla gorilla gorilla.
ಹಸ್ತೀನಿ ಸುಮ್. ನಿನ್ನೆ ಒಂದ್ ದೊಡ್ಡ ಮಂಗೆ ಮತ್ ನಿನ್ನ ಮಂಗೆ ಬೇಕಾ?
ಅವಾಗ ಅವ ಹಾಕನ್ ಗುಟ್ಟೆನೆ ನಾನು ಇವ್ನ ಹೊತ್ಕೊಂಡು ಹಾಕಾಕ ಬ್ಯಾಸರ ಅನಿಸಿತ್ತು. ಮೊದ್ಲೇ ಹೊರಗೆ ಹೋಗ್ತಿದ್ದಿಲ್ಲ, ದಿನ ಡೈಲಿ ಹಂಗ ಹಾಕಿತ್ತು. ಹಂಗಾಗಿ ಅವಗುನು ಮತ್ತೆ ಪಟಕನ್ ಇಲ್ಲೆಲ್ಲ ಅಡ್ಡಾಡ್ತಿರ್ತಾನ್ರಿ, ಎಷ್ಟು ಹೊಲಸೈತಿ ಮುಂದ ಎಲ್ಲ ಹಂಗ ಅಡ್ಡಾಡ್ತಿರ್ತಾನ. ಸ್ವತಃ ತನ್ನ ಬೂಟು ಚಪ್ಪಲ್ ಹಾಕೊಳಕ್ ಸ್ವಲ್ಪ ಕಷ್ಟ ಅನ್ಸುತ್ತ. ಬೂಟುನು ಈ ತರ ಜಗ್ಗಿ ಇಲಾಸ್ಟಿಕ್ಕಿಂದ ಹಾಕ್ಬೇಕ್ರಿ, ಅದನ್ನು ಹೋಗಿ ಹಾಕೊಳಕ್ ಬರಲ್ಲ. ಚಪ್ಪಲಿಂದ ಬಟನ್ ಹಾಕ್ಬೇಕ್ರಿ, ಅದನ್ನು ಹೋಗಿ ಹಾಕೊಳಕ್ ಬರಂಗಿಲ್ಲ. ಸ್ಲಿಪ್ಪರ್ ಆದ್ರ ಹಾಕೋತಾನ ಅನ್ಕೊಂಡು ಇವು ತಗೊಂಬಂದಿನಿ, ಇವು ತಾನೇ ಹಾಕೋತಾನ್ರಿ. ಇವನೇನ ಸಸ್ತಾ ಇಲ್ರಿ. ಎಷ್ಟ ಬಿದ್ದವಲ್ಲ ಇವು? 100 ಅಲ್ಲ ಇವು? 100 ರೂಪಾಯಿ ರೀ. ಹುಡುಗರು ಇಷ್ಟ ಅದಾವ, ಏಟ್ ಅದಾವ ನೋಡ್ರಿ ಇವು. ಓಪ ಓಮು ಏನ್ ನೋಡಕತ್ತಿ ಓಂಕಾರ? ಅವನು ಕಿತ್ತಕತ್ತನ್ರಿ ಗೊಂಬಿ. ಓಂಕಾರ ನಿನ್ ಚಪ್ಪಲ್ ಗೊಂಬಿ ಕಿತ್ತ ನೋಡಲ್ ನೋಡಲ್. ಆಯ್ತ್ ತಗೋ ಓಂ, ಕಿತ್ತ ನಿನ್ ಗೊಂಬಿ ನೋಡಲ್. ಓಂಗ ನೀನು ನೋಡಿಲ್ಗ? ನಮ್ಮ ಓಂಕಾರನ ನೋಡಿದ್ರಲ್ರಿ? ಏ ಪೀಪ್ ಹೋಗೈತಲ್ಲ ಇದು. ಅಯ್ಯಯ್ಯಪ್ಪ, ಹೋಗೈತ್ ನೋಡಪ್ಪ ಅದು.
ಆಯ್ತಾ? ತಗೋ ಇಲ್ಲ, ತಗೋ ತಗೊಂಬ ಇಲ್ಲ.
ಇಲ್ಲ ಹೋಗೈತಿ. ಆಗಲೇ ನೋಡ್ರಿ ಹಾಕೊಂಡ್ ಅಡ್ಡಾಡ ಮುಂದಾಗ ಎರಡು ಅವಾಜ್ ಮಾಡ್ತಿದ್ವಿ, ಈಗ ಒಂದ್ ಅವಾಜ್ ಮಾಡವಲ್ದ. ಅದಕ್ಕ ಫೆವಿಕ್ವಿಕ್ ತಗೊಂಬಂದ್ರ ಇದ್ರೊಳಗ ಒಂದ್ ಹನಿ ಬಿಟ್ ಬಿಟ್ವಿ ಅಂತಂದ್ರ ಗಟ್ಟಿ ಕುಂದಿರ್ತಾವ, ಹೊರಗ್ ಬರಂಗಿಲ್ಲ ಬರೋಷ್ಟ್ ದಿನಾನು. ಮತ್ತ ಆಮೇಲೆ ಓದುವ ಅಂದ್ರ ಏನು ಮಾಡಕ್ಕಾಗಲ್ರಿ. ಪೀಂ ಪೀಂ. ಅಯ್ಯ ಏನಾಗಿತ್ತು ಅದಕ್ಕ? ಇಲ್ಲ ಒಂದಿಷ್ಟು ದಿನ ಚಂದ ಅನಸ್ತಾವ ಕರೆನ, ಫೆವಿಕ್ವಿಕ್ ಹಾಕ್ಬೇಕು ಅದಕ್ಕ. ಅವನು ಎಷ್ಟು ಖುಷಿಲಿಂದ ಅಡ್ಡಾಡಕತ್ತಿದ್ದ ನೋಡಿದ್ರಿಲ್ರಿ. ದಿನಾನು ಸ್ವಲ್ಪ ಸ್ವಲ್ಪ ಅಡ್ಡಾಡ್ತಿದ್ದ. ಇವತ್ತು ಅದು ಅವಾಜಿ ಮಾಡಿದ್ನ ಏನ್ ಮಾಡಿದ್ನ, ಫುಲ್ ಅಡ್ಡಾಡೋದೇ ಅಡ್ಡಾಡೋದೇ ಅಡ್ಡಾಡದೆ. ಓ ಓಮ್ ಅದು ಗೊಂಬೆ ಕಿತ್ತುತನ ಬಿಡಲ್ರಿ ಓಂಕಾರ. ಕಿದರೆ ಓಂಗ ಪಾಪ ಪಾಪ. ಹುಡುಗರಿಗೆ ಏನ್ ಮಜಾ ಅಲ್ರಿ. ಈಗ ಮತ್ತೆ ಬೂಟ್ ನಾನಾ ತರ ಬೂಟ್ ರೀ, ಲೈಟಿನ್ ಬೂಟ್ ಅಂತ, ಲೈಟಿನ್ ಡ್ರೆಸ್ ಅಂತ, ಅಬ್ಬಬ್ಬಬ್ಬ ಬಾಳ ಚಂದ ಚಂದ ರೀ. ಆದ್ರೆ ಹೆಣ್ಣು ಹುಡುಗಿಯರು ಬಾ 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 ಏನ್ ಚಂದ್ರಿ ಹೆಣ್ಣು ಹುಡುಗಿಯರು. ಚಪ್ಪಲ್ ಅನ್ಬಾರ್ದು, ಹೆಣ್ಣು ಹುಡುಗಿಯರು ಫ್ರಾಕ್ ಅನ್ಬೇಕು. ಅಲ್ಲೇ ಹೋಗಿದ್ವಿ ಅಲ್ಲ ಇದ್ರೊಳಗ ಸಣ್ಣ ಹುಡುಗರು ಇಷ್ಟು ಚಂದ ಚಂದ ಫ್ರಾಕು, ಇಷ್ಟು ಚಂದ ಚಂದ ಚಪ್ಪಲ್, ಅಬ್ಬಬ್ಬಬ್ಬ ಕಣ್ಣಿಗೆ ಕುಕ್ಕತಾವ್ ನೋಡ್ರಿ ಹೆಣ್ಣು ಹುಡುಗರು ಅಂತಂದ್ರ. ಇವಕ್ ಅದೇ ಸ್ಯಾಂಡಲ್ಲು, ಅದೇ ಒಂದ್ ಜೋಡ್ ಬೂಟ. ಇದೇ ಎಷ್ಟು ತಗೊಂಡ್ರಿ ಈ ಟಿ ಶರ್ಟ್ದಾಗ ಒಂದ್ ಚಡ್ಡಿ, ಅದ್ ಬಿಟ್ರೆ ಮತ್ತೇನಿಲ್ಲ, ಜೀನ್ಸ್ ಪ್ಯಾಂಟ್. ಯಪ್ಪ ಶಿವನೇ, ಹೆಣ್ಣು ಹುಡುಗರ್ದು ಇದನ್ನೇ ಬೇರೆ ರೀ. ಏನೇ ಇರ್ಲಿ ರೀ ಫ್ರೆಂಡ್ಸ, ನಾನು ಕೂಡ ವಿಡಿಯೋ ಎಂಡ್ ಮಾಡ್ತೀನಿ. ದಯವಿಟ್ಟು ನನ್ನ ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಕತ್ತಿದ್ರಿ ಅಪ್ಪ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ.
ಬೆಳಗ್ಗೆ, ಹಾಂ ಬರ್ತೀನಿ. ಬೆಳಗ್ಗೆಲಿಂದ ಹಿಡಿದು ಇಲ್ಲಿ ತನನು ನಾನು ಲಾಗ ಬೆಳಗ್ಗೆಲಿಂದ ಅಂತೂ ಮಾಡಿಲ್ಲ. ಇವತ್ತು ನಾನು ಸ್ಟಾರ್ಟ್ ಮಾಡಿದೆ, ಮಧ್ಯಾಹ್ನ ಸ್ಟಾರ್ಟ್ ಮಾಡೀನಿ. ಒಳ್ಳೆ ಇಲ್ಲಿ ತನನು ಎಷ್ಟಾಗುತ್ತೋ ಅಷ್ಟು ನನ್ನಿಂದ ವಿಡಿಯೋ ಮಾಡಕ್ಕಂತೂ ನಾನು ಇದನ್ನ ಮಾಡ್ತೀನಿ ರೀ. ಯಾಕಪ್ಪ ಅಂತಂದ್ರೆ ನಿಮಗೂ ಅನಿಸ್ತಿರ್ಬೋದು, ಇವ್ ನೀರು ಈ ವಿಡಿಯೋ ಹಾಕ್ತಾರ, ನನ್ಗೆ ಇಲ್ಲಿ ಜಾಸ್ತಿ ಜನ ಸಿಗಂಗಿಲ್ಲ, ಊರ್ ಕಡೆದಂಗ ಯಾರು ಮಾತಾಡೋರು ಇರಂಗಿಲ್ಲ, ಎಲ್ಲಾರ ಡೈಲಿ ಹೊರಗೆ ಹೋಗ್ತೀನಪ್ಪ ಅನ್ನಂಗಿಲ್ಲ. ಸಂಡೇ ಒಂದಿನ ಈ ಥರ ಹೊರಗೆ ಹೋಗ್ಬೇಕಂದ್ರೆ ಅಪರೂಪ ರೀ. ಹಂಗಾಗಿ ಏನೋ ಜಾಸ್ತಿ ಕಿತ್ತಿದ್ನು ಮಾಡ್ತೀನಿ ತಡಿ, ನಿನ್ನ ಹೊಲ್ಗ ಮಾಡ್ತೀನಿ, ನೋಡಕತ್ತಿ ಹೆಂಗ್ ಮಾಡ್ತೀನಿ ಅಂತ. ಕಿತ್ತಿದ್ದಾರೆ ನಮ್ಮ ಶ್ರೀ. ಒಂದು ಸಾಮಾನ ನೀಟ್ ಇಟ್ಕೊಳ್ಳೋದು ಸದ್ಯಕ್ಕಂತೂ ಇಲ್ಲ, ದೊಡ್ಡವಾಗಿಂದ ಹೆಂಗಕ್ಕನೋ ಗೊತ್ತಿಲ್ಲ. ಎಲ್ಲರೂ ಏನು ಹೇಳ್ತಿರ್ತಾರಂದ್ರ, ಈಗ ಇಷ್ಟು ಕಿಡಿಗೇಡಿ ಮಾಡ್ತಾನಲ್ಲ, ನಾಳೆ ನೋಡಕತ್ತ ಅವನ ಎಷ್ಟು ಸಮಾಧಾನ ಅಕ್ಕ, ನಾಳೆ ನೋಡಕತ್ತ ಅವನ ಎಷ್ಟು ಸಮಾಧಾನ ಅಕ್ಕನ ಅಂತೇಳಿ. ನಾನಂತೀನಿ ನಾಳೆ ಇವತ್ತ ಯಾಕೆ ಬರ್ಬಾರ್ದಪ್ಪ ದೇವ್ರೆ ಅಂತೇಳಿ. ನೀನ್ ಮಾಡ್ತೀನಿ ತಡಿ ಶ್ರೀ, ಕಿತ್ತಿಯಲ್ಲ ನೀ ಗೊಂಬಿ ಚಂದ ಅನ್ಸಲ್ ನೋಡೋ ಚೀ. ಯಾಕೆ ಕಿತ್ತಿದ್ ಗೊಂಬಿ? ಹಾ ಶ್ರೀ ಬಾಯ್ ಹೇಳ್ಬಿಡಪ್ಪ ಸಾಕು. ನೋಡನ್ರಿ ಏನ್ ಸಮಾಧಾನ ಅಕ್ಕನೋ ಆಗ್ಲಿ. ಕಿತ್ಬಾರ್ದ ಶ್ರೀ?
ಕಿತ್ಬೇಡ ಬತ್ತಾ ಅಭಿ. ಸರಿ.
ಓಕೆ ರೀ, ಮತ್ತೆ ನಾಳೆ ವಿಡಿಯೋದಾಗ ಸಿಗುನಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ ಬಾಯ್ ಹೇಳ್ತೀನಿ ನೋಡ್ರಿ. ಓಮು ಗುಂಡು ಬಾಯ್ ಮಾಡಪ್ಪ. ಏ ಗುಂಡು. ಓಕೆ ರೀ, ಬಾಯ್.